ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು ಮೊಬೈಲ್ ಬಂದದ್ದು ಪಾತ್ರೆ ತೊಳೆಯುವ ಸೋಪು. ಹೌದು, ತುರುವೇಕೆರೆ ಪಟ್ಟಣದ ಸರಸ್ವತಿಪುರಂನಲ್ಲಿ ವಾಸವಾಗಿರುವ ಗ್ರಾಹಕರೊಬ್ಬರು ತಮ್ಮ ಮೊಬೈಲ್ನಲ್ಲಿದ್ದ ಅಮೆಜಾನ್ ಕಂಪನಿಯ ಆ್ಯಪ್ನಿಂದ 32,000 ರೂಪಾಯಿ ಬೆಲೆ ಬಾಳುವ ವಿವೊ v50 ಮೊಬೈಲನ್ನು ಆರ್ಡರ್ ಮಾಡಿ ಆನ್ಲೈನ್ನಲ್ಲೇ ಪೇಮೆಂಟ್ ಮಾಡಿದರು. ಆರ್ಡರ್ ಮಾಡಿದ 3 ದಿನಗಳ ನಂತರ ಕೊರಿಯರ್ ಬಾಯ್ ಗ್ರಾಹಕರ ಮನೆಗೆ ಕರೆ ಮಾಡ್ತಾರೆ. ಕೊರಿಯರ್ ಬಾಯ್ ಗ್ರಾಹಕರ ಮನೆ ಬಳಿ ಹೋಗಿ ಪಾರ್ಸಲ್ ಕೊಡುವ ಕೆಲಸದಲ್ಲಿರ್ತಾರೆ. ಗ್ರಾಹಕರು ಅಚ್ಚರಿಯಂತೆ ಪಾರ್ಸಲ್ ಬಂದಿರುವುದು ಏನಂತ ಅದನ್ನು ಕೇಳ್ತಾರೆ. ತಕ್ಷಣ ಕೊರಿಯರ್ ಬಾಯ್, ನೀವು ಬುಕ್ ಮಾಡಿದ್ದ ಮೊಬೈಲ್ ಬಂದಿದೆ, ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ತಕ್ಷಣವೇ ಅನುಮಾನಗೊಂಡ ಬಾಕ್ಸ್ನಲ್ಲಿರುವ ಮೊಬೈಲ್ ಬಿಚ್ಚಿ ತೋರಿಸಿ ಖಚಿತಪಡಿಸಲು ಅವರು ಹೇಳ್ತಾರೆ. ವಿಸ್ಮತೆ ಎಂಬಂತೆ ಆಕೆಯ ಅನುಮಾನ ಪಟ್ಟಿದ್ದು ನಿಜವಾಗಿದೆ. ಕೊರಿಯರ್ನಲ್ಲಿ ಬಂದಿದ್ದು ಮೊಬೈಲ್ ಅಲ್ಲ, ಬದಲಾಗಿ ಒಂದು ಪಾತ್ರೆ ತೊಳೆಯುವ 4 ಸೋಪುಗಳು ಮತ್ತು ಒಂದು ಬ್ರಷ್ ಬಂದಿದೆ. ಅಮೆಜಾನ್ನಿಂದ ಮೋಸವಾಗಿರುವುದು ಬೆಳಕಿಗೆ ಬಂದಿದೆ. ಇನ್ನಾದರೂ ಗ್ರಾಹಕರು ಎಚ್ಚರಗೊಳ್ಳಬೇಕು ಅಂತ ಅವರು ಮನವಿ ಮಾಡಿದ್ದಾರೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಅದು ಮೆತ್ತಗಿರುತ್ತೆ, ಆದ್ರೂ ನಮಗೆ ಕವರ್ ನೀಟಾಗಿರುತ್ತೆ
ಇದೇನಾ?
ಹಾಂ, ಸೀಲ ಓಪನ್ ಆಗಿಲ್ಲ.
ಈ ಸೀಲ್ ಏನು ನಾವೇನು ಓಪನ್ ಮಾಡೋದು, ನೀವು ಮಾಡ್ಕೊಳ್ಳಿ.
ಇದು ಎಲ್ಲಿ ಸೈಡಲ್ಲಿ ಓಪನ್ ಮಾಡಬೇಕಾ?
ಏ ಇಲ್ಲೈತಲ್ಲಮ್ಮ, ಇಲ್ಲೈತಲ್ಲ,
ಎಲ್ಲಿ ಬೇಕಾದ್ರೂ ಹರಿಬೋದು.
ಅದು ಓಪನ್ ಮಾಡಿ ಇಲ್ಲ ಕಣಪ್ಪ, ಅದಕ್ಕೆ.
ಅಲ್ಲೈತೆ ಪಕ್ಕ ಐತೆ ನೋಡಿ. ಏ ಮೊಬೈಲ ಅವರು ಓಪನ್ ಡೆಲಿವರಿ ಇಲ್ಲ ಅಂತೆ, ಅದಕ್ಕೆ ಅದು ಚೆನ್ನಾಯ್ತಾ ಹೆಂಗೋ ಅಂತ ಅವರಿಗೆ ಡೌಟು. 30
ಮೊಬೈಲ್ ಅಂಗಡಿಲೇ ತಗೊಂಬಿಡ್ಬೋದಲ್ಲ.
ಇಲ್ಲ, ಮಾಡಿಸ್ಬಿಟ್ಟಿದ್ರು.
30,000 ಬಿಟ್ಟಾರ ಬಿಡ್ತಾರೆ.
ಅಲ್ಲ, ಡೌಟ್ ಇದ್ದರೆ. ಹ್ಞೂ, ಕರೆಕ್ಟಾಗಿ ಮಾಡಿದ್ದಾರೆ ಬಿಡಿ. ಮಾಡಿ ಮಾಡಿ, ವಿಡಿಯೋ ಮಾಡಿ.
ಏನಿದೆ ಅದರಲ್ಲಿ?
ಸೋಪು.
ಅಯ್ಯಪ್ಪ!
ವಿಡಿಯೋ ಮಾಡಿ, ನನ್ನ ಸೇರಿಸ್ಬಿಟ್ಟೆ ಮಾಡಿ.
ಹಣ ಇದೇನಣ್ಣ ಒಳಗಡೆ ಇದೆಯಾ ಮೊಬೈಲ್ ನಿಜವಲ್ಲವೇ?
ಇಲ್ಲ ಇಲ್ಲ,
ಹೌದಾ, ನೋಡ್ದಾ?
ಅದನ್ನು ನನಗೆ ಸೆಂಡ್ ಮಾಡಿ.
ನೋಡಿ ಹೆಂಗ್ ಮೋಸ ಮಾಡ್ತಾರೆ ಅನ್ನೋದು.
ಹಾಂ ನೋಡ್ರಿ, ಇಲ್ಲ.
ಇಲ್ಲ ಕಣ.
ಮಾಡ್ಕೊಂಡ್ರನ?
ಆಯ್ತು.
ವಿಡಿಯೋ ಮಾಡ್ಕೊಂಡಿದ್ದೀರಮ್ಮ?
ಹ್ಞೂ, ನನ್ನ ಹತ್ರ ಇದೆ. ಅವ್ರು ಓಪನ್ ಮಾಡಿದ್ದೇ ಮಾಡ್ತೀನಿ.
ಹಲೋ, ಅವ್ರು ರಿಕವರಿ ಮಾಡಲ್ಲ.
ಹ್ಞೂ, ಸರಿ ಆಯಿತು. ತೆಗೇನಾ?
ಅವ್ರು ಕಂಪ್ಲೇಂಟು ಕೊಡೋದಾದ್ರೆ ನಾನು ಬರ್ತೀನಿ, ನೀವು ಎಲ್ಗಾರ ಕರೀರಿ ಅಂತವ್ರೆ.
ಇನ್ನೊಂದು ಬಿಲ್ಲಿಂದ ಐತೆ, ಅದೊಂದು ಕಳಿಸ್ತೀನಿ ನೋಡಿ.
ಅದು
ಓಕೆ.
ಅವ್ರದ್ದು ಡೆಲಿವರಿ ಅಷ್ಟೇ. ಅವ್ರೇನೋ ಸೂಪರ್ವೈಸ್ ಬರ್ತಾರಂತೆ ಪೊಲೀಸ್ ಸ್ಟೇಷನ್ ಹತ್ರ.
ಹಾಂ
ಅಲ್ಲಿ ಈಗ ಏನು ಹೇಳ್ತಾರೆ ನೋಡೋಣ.
ಓಹೋ.
ಹಾಂ ಹಾಂ, ನೋಡಿ.
ಹಾಂ.
ಹಾಂ, ಅದನ್ನು ಮೊಬೈಲ್ ಓಪನ್ ಮಾಡಪ್ಪ, ತೆಗ್ದು ಬಾಕ್ಸ್ ತೆಗಿ. ತಡ್ ತೆಗಿ, ಒಂದೆರಡು ತೆಗಿ, ಹೇಳ್ತೀನಿ. ಇಟ್ಕೊಳ್ಳಪ್ಪ, ಇಟ್ಕೊಳಪ್ಪ, ಇಟ್ಕೊಳಪ್ಪ. ನನ್ನ ಹೆಸ್ರು ಹಾಕ್ಬೇಡಿ ಅಣ್ಣ.
ಯಾರು ಕೊಡಕ್ ಬಂದಿರೋನ್ ಯಾರು?
ಅವ್ರು ಪಾಪ ಅವ್ರಿಗೆ ಕೆಲಸ ಮಾಡೋ ಹುಡುಗರು ಅವ್ರದೇನಿಲ್ಲ.
ಅವ್ರೇನ್ ಕಳಿಸಿರ್ತಾರೆ. ಅವನೇನ್ ಮಾಡ್ತಾನೆ? ಪಾರ್ಸಲ್ ಬಂದಿರುತ್ತೆ.
ಪಾರ್ಸಲ್ ಬಂದಿರ್ತ ಅವನೇ ಮಾಡ್ತಾನೆ.
ಮಣ್ಣು.
ರವಿ,
ಲೋಕ ಅಮೆಜಾನ್
ನಿಮಿಷ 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 ಇರು.
ಅಪ್ಡೇಟ್ ಆಗ್ದಲೇ ಕೊಡಂಗಿಲ್ಲ ನಮಗೆ ಹೇಳಿರೋದು.
ಅವ್ರಿಗೆಲ್ಲ ಮಾಡುತ್ತೆ, ಮಾಡಲ್ಲ. ನನಗೆ ಓಪನ್ ಡೆಲಿವರಿ ಇಲ್ಲ ಅಂದ್ರು.
ನಾವು ಅದು ಹೇಳ್ತೀವಿ. ನಮ್ಗೆ ಓಪನ್ ಮಾಡ್ಬಿಟ್ಟು ಕೊಡ್ರಪ್ಪ ನೀವು ಡೆಲಿವರಿ ಅಂದರೆ ಓಪನ್ ಮಾಡ್ಬಿಟ್ಟೆ ಕೊಡ್ತೀವಿ.
ಆದ್ರೆ ಇದು ನನಗೆ ಓಪನ್ ಮಾಡಕ್ ಬರ್ಲಿಲ್ಲ ಅಂದ್ರೆ ಕೊಡಪ್ಪ ಇಲ್ಲಿ ಮಾಡ್ತೀನಿ ಅಂತ ಇಸ್ಕೊಂಡು ಅವರೇ. ನಮ್ದು ಬ್ರಾಂಡೆಡ್ ಕಂಪ್ನಿ, ಹಂಗೆಲ್ಲ ಇರಲ್ಲ, ಒಳಗೆ ತಗೊಂಡೋಗಿ ಮಾಡಿ
ಎಲ್ಲಿದ್ಯಾ? ಏ ತಕ ಎಲ್ಲ
ಹೆಂಗಾದ್ರು ಐಟಮ್
ಒಳಗೆ ತಗೊಂಡೋಗಿ ಮಾಡಿದ್ರು.
ನಡೆಯಲ್ಲ ಬಿಡು.
32,000 ರೂಪಾಯಿ ದುಡ್ಡು ಕೊಡ್ಬೇಕು ಅಂದ್ರೆ
ನನ್ನ ಕತೆ ಕ್ಲೋಸ್ ಆದೀಗ.
ಇಲ್ಲಿ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಇವ್ರು ಜವಾಬ್ದಾರಿ ಇರ್ತಾರೆ.
32 ಏನು?
ನೀವು ಸ್ಟೇಷನ್ ವಿಚಾರಿಸ್ಬೇಕಾಗ್ತದೆ.
ಸರಿ ಅವ್ರು.